ಬೀದರ್ ಕೃಷಿ ಮಾರುಕಟ್ಟೆಯಲ್ಲಿ ವ್ಯಾಪಾರಸ್ಥರ ಹಾಗೂ ಅಧಿಕಾರಿಗಳ ಮಧ್ಯೆ ಮಾತಿನ ಚಕಮಕಿ. ಬೀದರ್ ಜಿಲ್ಲೆ ಚಿಟಗುಪ್ಪ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಅಧಿಕಾರಿಗಳಿಂದ ನಿರಂತರ ಕಿರುಕುಳ ಖಂಡಿಸಿ ವ್ಯಾಪಾರಿಗಳು ತಮ್ಮ ಅಂಗಡಿಯ ಮುಂಗಟ್ಟುಗಳನ್ನು ಬಂದ್ ಮಾಡಿ ದಿಢೀರ್ ಪ್ರತಿಭಟನೆ ನಡೆಸಿದರು. ಎಪಿಎಂಸಿಯಲ್ಲಿ ಅಧಿಕಾರಿಗಳ ಲಂಚ ಹೆಚ್ಚಾಗಿದೆ. ಕೃಷಿ ಉತ್ಪನ್ನಗಳ ಖರೀದಿ, ಸಾಗಾಟ ಸೇರಿದಂತೆ ಎಲ್ಲದಕ್ಕೂ ಲಂಚ ಕೇಳುತ್ತಿದ್ದು, ಬೇಕಾಬಿಟ್ಟಿ ಶುಲ್ಕ ವಿಧಿಸುತ್ತಿದ್ದು, ಸಗಟು ಕೃಷಿ ಉತ್ಪನ್ನಗಳ ಖರೀದಿ, ವರ್ಗಾವಣೆ, ಆಸ್ತಿ ನವೀಕರಣ, ಆಸ್ತಿ ಪರಭಾರೆಗೂ ಹಣದ ಬೇಡಿಕೆ ಇಡುತ್ತಿದ್ದಾರೆ. ಅನ್ಯಾಯದ ಬಗ್ಗೆ ವ್ಯಾಪಾರಿಗಳು ಧ್ವನಿ ಎತ್ತಿದರೆ ಅವರಿಗೆ ಬೆದರಿಸಿ ಭಯ ಹುಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ಈ ಬಾರಿ ಅತಿವೃಷ್ಟಿಯಿಂದ ರೈತರು ಕಂಗಾಲಾಗಿದ್ದಾರೆ. ರೈತರ ಹಿತದೃಷ್ಟಿಯಿಂದ ನಮಗೆ ನಷ್ಟವಾದರೂ ಅಂಗಡಿಗಳನ್ನು ತೆರೆದು ರೈತರು ಹೊಲದಲ್ಲಿ ಬೆಳೆದ ಉತ್ಪನ್ನಗಳನ್ನು ಖರೀದಿಸಿ ಮಾರಾಟ ಮಾಡುತ್ತಿದ್ದರು. ಅಧಿಕಾರಿಗಳು ಅನ್ಯಾಯದ ಬಗ್ಗೆ ವ್ಯಾಪಾರಿಗಳು ಧ್ವನಿ ಎತ್ತಿದರೆ ಅವರಿಗೆ ಬೆದರಿಸಿ ಭಯ ಹುಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ಈ ಬಾರಿ ಅತಿವೃಷ್ಟಿಯಿಂದ ರೈತರು ಕಂಗಾಲಾಗಿದ್ದಾರೆ. ರೈತರ ಹಿತದೃಷ್ಟಿಯಿಂದ ನಮಗೆ ನಷ್ಟವಾದರೂ ಅಂಗಡಿಗಳನ್ನು ತೆರೆದು ರೈತರು ಹೊಲದಲ್ಲಿ ಬೆಳೆದ ಉತ್ಪನ್ನಗಳನ್ನು ಖರೀದಿಸಿ ಮಾರಾಟ ಮಾಡುತ್ತಿದ್ದರು. ಅಧಿಕಾರಿಗಳು ಉಪಟಳ ತಾಳಲಾಗುತ್ತಿಲ್ಲ ಎಂದು ವ್ಯಾಪಾರಿಗಳು ಆರೋಪಿಸಿದ್ದರು. ಎಪಿಎಂಸಿ ಕಾರ್ಯದರ್ಶಿ ಸವಿತಾ ನಾಯಕ್ ಮಧ್ಯೆ ವಾಗ್ವಾದ ಜರುಗಿತು. ಪ್ರಮುಖ ಸಮಸ್ಯೆಗಳಿಗೆ ದಿನಗೂಲಿ ಸಿಬ್ಬಂದಿ ಹಾಗೂ ಸವಿತಾ ನಾಯಕ್ ನೇರ ಕಾರಣ ಎಂದು ವ್ಯಾಪಾರಿಗಳು ಸಹಾಯಕ ನಿರ್ದೇಶಕರಿಗೆ ಹೇಳಿ ಸಮಸ್ಯೆ ಬಗೆಹರಿಸಲು ತಿಳಿಸಿದರು. ವ್ಯಾಪಾರಸ್ಥರ ಅಧ್ಯಕ್ಷ ವಿಜಯಕುಮಾರ್ ಸ್ವಾಮಿ ಕಲ್ಲೂರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25, ಬೀದರ್.
ಈಗ ಹುಮ್ನಾದಲ್ಲಿ ಎಷ್ಟೆಷ್ಟು ಸೆಟಲ್ಮೆಂಟ್ ಆಗಿದೆ, ಎಷ್ಟು ದುಡ್ಡು ಕೊಟ್ಟಿದೆ, ಇಲ್ಲಿ ಎಷ್ಟು ಯಾರ್ಯಾರಿಗೆ ತ್ರಾಸ ಕೊಟ್ಟು ಯಾವ ತರ ದುಡ್ಡು ಕೇಳಬೇಕಂತ ಎಲ್ಲ ಗೊತ್ತಿದೆ ಅವರು.
ಈಗ ಮಾತಾಡೋದು ಭಾಳ ತಪ್ಪೈತಿ ಸ್ವಾಮಿ. ಇದು ಭಾಳ ಗಲತ್ ಐತಿ.
ನಾ ಆಡ್ಲತ್ತಿಲ್ಲ ಮೇಡಮ್.
ನೀವೇ ಆಡಕತ್ತೀರಿ.
ಆಯ್ತು, ನೀವು
ಟಾರ್ಗೆಟ್ ಮಾಡಕತ್ತೀರಿ.
ನನ್ನ ದುಕಾನ್ ಬಿಟ್ಕೊಂಡು ಹಾಕ್ರಿ. ನನ್ನ ಮ್ಯಾಗ ಏನ್ ಕೇಸ್ ಮಾಡ್ತೀರಿ ಮಾಡ್ರಿ ಮೇಡಮ್. ಇಲ್ಲ, ಇಲ್ಲ, ನನ್ನ ದುಕಾನ್.
ನೀವು ಮಾತಾಡೋದು ತಪ್ಪೈತಿ, ನೀವು ಹಿಂಗ್ ಮಾತಾಡ್ಬಾರ್ದು.
ನಾನ್ ಮಾತಾಡ್ಲತ್ತಿಲ್ಲ ಮೇಡಮ್.
ನೀವು ಮಾತಾಡಕತ್ತೀರಿ.
ನಾ ಮಾತಾಡಿಲ್ಲ.
ನನಗ್ ಗೊತ್ತೈತಿ ನೋಡಿ.
ಎಲ್ಲಾ ವರ್ತಕರು ನನಗೆ ಹೇಳಿದ್ರೆ ನಾ ಮಾಡತ್ತೀನಿ.
ಯಾವ ವರ್ತಕರು ಮಾತಾಡ್ತಿಲ್ಲ, ಯಾವ ವರ್ತಕರು ಸಮಸ್ಯೆ ಇಲ್ಲ.
ಆಯ್ತು.
ಮೇಡಮ್, ಅಧ್ಯಕ್ಷರು ಮುಂದ್ ಮಾಡಿದ ನಾವು ಹಿಂದಿದ್ದೇವ್ರಿ ಮೇಡಮ್. ಇವ್ರು ಮುಂದಿಲ್ಲ. ಇವ್ರು ನಮ್ಮ ಮನೆ ಸಮಸ್ಯೆ ಅವ್ರು ಕೊಡತ್ತಿಲ್ಲ.
ರಾತ್ರಿ ನಾನು 40 ನನ್ನ ಬಲ್ಲಿ 38, 40 ಕ್ವಿಂಟಲ್ ಮಾಲ್ ತುಂಬಿದ್ದಾರೆ.
ಮತ್ತೆ ಅದೇ ನೀವೆಲ್ಲ ಹೇಳಿದ್ರೆ.
ಅಧ್ಯಕ್ಷ ಮಾಡಿದ್ರೆ ಮುಂದಾಗಿ.
ನೀವೇ ಮಾತಾಡ್ರಿ.
40 ಕ್ವಿಂಟಲ್ ಮಾಲ್ ತುಂಬಿದ್ದಾರೆ. ತುಂಬೋದು 3 ಟನ್ ಪರ್ಮಿಟ್ ಹೊಡೆದಿದೆ. 10 ಕ್ವಿಂಟಲ್ ಕಮ್ಮಿ ಇದೆ. ಅಲ್ಲಿ ನನ್ನ ದುಡ್ಡು ಗಾಡಿ ಹಿಡ್ದ, ಗಾಡಿ ಹಿಡ್ದಾಗ ಮೂರು ಪಟ್ಟು ಹಾಕ್ಬೇಕು, ನಾಲ್ಕು ಪಟ್ಟು ಹಾಕ್ಬೇಕು, ಹಂಗೆ ಬಿಡಲ್ ಗಾಡಿ. ಸಾಬೂರ್ ಕರ್ಲತ್ತಾರ. ಯಾರೋ ಸಾಬೂರ್ ಇದ್ರಂತ. ಯಾರು ಸಾಬೂರು? ಅವ್ರು ಮಾತಾಡೋ ಆಡಲ್ ಹೋಗ್ಯಾರ ಸಾಬೂರ್. ನಾರು ಸಾಬೂರ್ ಹೋಯ್ತಾರಂತ. ಬೆಳಗ್ಗೆ
ಇವತ್ತು ಮುಂಜಾನೆ ಗಾಡಿ ಹಿಡ್ದಾರ ಮೇಡಮ್.
ಪರ್ಮಿಟ್ ಹಚ್ ಕಡೆ ಖಾಲಿ 4, 5, 5 ಕ್ವಿಂಟಲ್ ಸಲಕ ನನ್ ಗಾಡಿ ಬಿಟ್ಟಿಲ್ಲ 2 ಗಂಟೆ ತನಕ.
ಅಲ್ಲಿ ನಾ ಹೇಳೋದು ನೀವು ಪೂರ್ತಿ ಹಾಕೊಂಡು ಹೋಗ್ಬೇಕಲ್ಲ, ನೀವ್ ಯಾಕೆ 5 ಕ್ವಿಂಟಲ್ ಕಡಿಮೆ ಹಾಕೊಂಡು?
ಈ ಕಾಟ ಯಾರು ಮಾಡ್ತಾರೆ ಮೇಡಮ್? ಇವ್ರು ಬಾರಿಕೆ ಮಾಡಿದ್ರೆ ಹೆಂಗ್ ನಡೀತದ?
ಒಂದು.